ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರೇ, ನೀವು ಶಾಂತವಾಗಿ ಹರಿಯುವ ನದಿಯಲ್ಲ, ನೀವು ಅಡಗಿರುವಂತಹ ಜ್ವಾಲಾಮುಖಿ. ಈ ಸಮಯ ಈ ರಾಶಿಯವರಿಗೆ ದೊಡ್ಡದಾದ ಮೂರು ಪವಾಡಗಳು ಸಂಭವಿಸುವಂತಹ ಅದೃಷ್ಟದ ಸಮಯ ಪ್ರಾಪ್ತಿಯಾಗ್ತಿದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಮೂರು ಅತಿ ದೊಡ್ಡ ಪವಾಡಗಳು ನಡೆಯಲು ಸಜ್ಜಾಗಿದೆ. ಅದೇ ರೀತಿ ಹೊರಗಿನ ಲೋಕಕ್ಕೆ ನೀವು ಎಷ್ಟು ಮೌನವಾಗಿ ಕಾಣ್ತೀರೋ ನಿಮ್ಮ ಒಳಗಡೆ ಅಷ್ಟೇ ಸಂಘರ್ಷ ನಡೆಯುತ್ತಿರುತ್ತದೆ. ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಬದುಕು ಹೇಗಾಗಿದೆ ಅಂದರೆ, ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ನನ್ನ ಶಕ್ತಿ ನನಗೆ ಏಕೆ ಮುಳುವಾಗುತ್ತಿದೆ, ನಾನು ಮಾಡಿರೋ ತಪ್ಪಾದರೂ ಏನು ಅಂತ ನೀವು ಸಾವಿರ ಸಲ ದೇವರ ಹತ್ತಿರ ಕೇಳಿರಬಹುದು. ರಾತ್ರಿ ಹೊತ್ತು ನಿದ್ದೆ ಬಾರದೆ ಸಾಲದ ಚಿಂತೆ ಮತ್ತು ಹತ್ತಿರದವರು ಕೊಟ್ಟ ಅವಮಾನ ಮತ್ತು ಒಳಗೊಳಗೆ ಸುಡ್ತಾ ಇರಬಹುದು. ಆದರೆ ಧೈರ್ಯಗೆಡಬೇಡಿ, ಏಕೆಂದರೆ ಈ ಸಮಯ ವೃಶ್ಚಿಕ ರಾಶಿಯವರ ಪಾಲಿಗೆ ಕೇವಲ ಒಂದು ವರ್ಷವಲ್ಲ, ಇದು ನಿಮ್ಮ ಪುನರ್ಜನ್ಮದ ಕಾಲ. ನಿಮ್ಮನ್ನು ತುಳಿಯಲು ನೋಡಿದವರೇ ನಿಮ್ಮ ಹತ್ತಿರ ಬರುತ್ತಾರೆ. ನಿಮ್ಮ ಎತ್ತರವನ್ನು ನೋಡಿ ದಂಗಾಗುವ ಸಮಯ ಬಂದಿದೆ. ವೃಶ್ಚಿಕ ರಾಶಿ ಅಂದರೆ ಚೇಳು. ನೀವು ಸುಮ್ಮನೆ ಇರುವವರೆಗೂ ಸೌಮ್ಯ, ಆದರೆ ನೀವು ಎದ್ದು ನಿಂತರೆ ನಿಮ್ಮನ್ನು ತಡೆಯೋ ಶಕ್ತಿ ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ನಿಮ್ಮ ರಾಶಾಧಿಪತಿ ಕುಜದೇವನು ರಾಜಯೋಗದ ಬಾಗಿಲನ್ನ ನಿಮಗಾಗಿ ತೆರೆಯುತ್ತಿದ್ದಾನೆ. ಆದರೆ ಈ ವರ್ಷ ನಿಮ್ಮ ಕೈಗೆ ಸೇರಬೇಕು ಅಂದರೆ ನೀವು ಜ್ಯೋತಿಷ್ಯ ಶಾಸ್ತ್ರದ ಆಳದಲ್ಲಿ ಅಡಗಿರುವಂತಹ ಐದು ರಹಸ್ಯ ನಿಗೂಢಗಳನ್ನು ಪಾಲಿಸಬೇಕು. ಇವತ್ತಿನ ವಿಡಿಯೋದನ್ನು ಒಂದು ಕ್ಷಣ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಏಕೆಂದರೆ ಇದು ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಮಾಹಿತಿ. ಮುಂದೆ ಹೋಗೋದಕ್ಕೂ ಮುಂಚೆ ಒಂದು ಮಾತು, ಜ್ಞಾನಕ್ಕೆ ಯಾವುದಕ್ಕೂ ಕೂಡ ಬೆಲೆ ಇರುತ್ತದೆ. ನಾನು ನಿಮಗೆ ಅಮೂಲ್ಯವಾದ ರಹಸ್ಯವನ್ನು ತಿಳಿಸಿಕೊಡ್ತಾ ಇದ್ದೇನೆ. ಬದಲಾಗಿ ನೀವು ನಮಗೆ ಮಾಡಬೇಕಾಗಿರೋದು ಕೇವಲ ಒಂದು ಸಬ್ಸ್ಕ್ರೈಬರ್ಸ್. ನಿಮ್ಮ ಬೆಂಬಲ ಇದ್ದರೆ ನಾವು ಯಾವಾಗಲೂ ಕೂಡ ಮುಂದುವರಿಯೋದಕ್ಕೆ ಬಹಳಷ್ಟು ಸಕಾರಾತ್ಮಕ ಶಕ್ತಿ ನಮಗೆ ಸಿಗ್ತಾ ಹೋಗುತ್ತೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕೆಲಸಗಳಲ್ಲಿ ತೊಂದರೆಗಳಲ್ಲಿ ದೂರ ಮಾಡಿಕೊಂಡು ಸಕಾರಾತ್ಮಕವಾದ ಫಲಿತಾಂಶವನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ಒಟ್ಟಾರೆಯಾಗಿ ನೀವು ಲಕ್ಷ್ಮೀದೇವಿಯ ಭಕ್ತರಾಗಿದ್ದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ತಪ್ಪದೆ ಕಮೆಂಟ್ ಮಾಡಿ. ನಿಮ್ಮ ಬದುಕನ್ನು ಬಂಗಾರ ಮಾಡುವಂತಹ ಈ ಸಮಯ ವೃಶ್ಚಿಕ ರಾಶಿಯವರೇ, ನಿಮ್ಮ ಗ್ರಹಗತಿಗಳು ನಿಮ್ಮ ಪರವಾಗಿವೆ. ಇಷ್ಟು ದಿನ ಇದ್ದ ಹಣಕಾಸಿನ ಮುಗ್ಗಟ್ಟು ಮತ್ತು ಶತ್ರುಗಳ ಕಾಟ ಇವತ್ತಿಗೆ ಕೊನೆಯಾಗಲಿದೆ. ನೀವು ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗುವ ಕಾಲ ಹತ್ತಿರದಲ್ಲಿದೆ. ಆದರೆ ಕುಜದೇವನಿಗೆ ಅಶಿಸ್ತು ಕಂಡರೆ ಆಗೋದಿಲ್ಲ. ನೀವು ಕೋಟ್ಯಾಧಿಪತಿ ಆಗಬೇಕು ಅಂದರೆ ಮೊದಲು ನಿಮ್ಮ ಮಾತಿನ ಮೇಲೆ ಮತ್ತು ಕೋಪದ ಮೇಲೆ ನಿಯಂತ್ರಣವನ್ನು ಸಾಧಿಸಬೇಕು. ಯಾವಾಗ ನೀವು ತಾಳ್ಮೆಯಿಂದ ಇರ್ತೀರೋ ಆಗ ಕುಬೇರ ದೇವ ನಿಮ್ಮ ಮನೆ ಬಾಗಿಲಿಗೆ ಅದೃಷ್ಟವನ್ನ ತರ್ತಾನೆ. ಈಗ ಅಸಲಿ ವಿಷಯಕ್ಕೆ ಬರೋದಾದರೆ, ವೃಶ್ಚಿಕ ರಾಶಿಯವರು ರಾಜಯೋಗವನ್ನು ಪಡೆಯಲು ಮಾಡಬೇಕಾಗಿರುವಂತಹ ವಿಶೇಷವಾದ ಸೂತ್ರಗಳು ಇಲ್ಲಿವೆ. ಈ ರಹಸ್ಯಗಳನ್ನು ನೀವು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೇ ಆದಲ್ಲಿ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಕಂಡುಕೊಳ್ಳಬಹುದು. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುವಂತಹ ಸಮಯ ಇದಾಗಿರೋದ್ರಿಂದ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ವಿಶೇಷವಾಗಿ ನಿಮಗೆ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ವಿಶೇಷವಾದ ಘಟನೆಗಳು ನಡೆಯೋದಕ್ಕೆ ಸಾಧ್ಯವಾಗುತ್ತೆ.
ಹೌದು, ವೃಶ್ಚಿಕ ರಾಶಿಯ ಬಂಧುಗಳೇ, ಇಲ್ಲಿವರೆಗೂ ನೀವು ಅನುಭವಿಸಿದ ಎಲ್ಲ ನೋವಿಗೂ ಎಲ್ಲ ತೊಂದರೆಗಳಿಗೂ ಯಾರಿಗೂ ಅರ್ಥವಾಗುವಂಥದ್ದಲ್ಲ. ಏಕೆಂದರೆ ನೀವು ಹತ್ತು ಕರೆದ ಜಗತ್ತಿಗೆ ಪ್ರಚಾರ ಮಾಡುವವರಲ್ಲ. ನಿಮ್ಮ ನೋವನ್ನು ನುಂಗಿಕೊಂಡು ಕಣ್ಣೀರು ಹೊರಗೆ ಬಾರದಂತೆ ತಡೆದು ಒಳಗಡೆ ಬೆಂದು ಹೋಗಿದ್ದೀರಾ. ಆದರೆ ಈಗ ಸಮಯ ಬದಲಾಗಿದೆ. ನಿಮ್ಮನ್ನು ತುಳಿಯಲು ಬಂದವರಿಗೆ ತಕ್ಕ ಪಾಠ ಕಲಿಸಿಯೇ ತೀರುತ್ತೇನೆ ಎಂದು ನೀವು ಇಷ್ಟು ದಿನ ಕಾಯುತ್ತಿದ್ದಂತಹ ಗಳಿಗೆ ಈಗ ಕೂಡಿ ಬಂದಿದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಒಂದು ಸುವರ್ಣವಾದ ಅಧ್ಯಾಯ ಈಗ ಪ್ರಾರಂಭವಾಗುತ್ತಿದೆ. ಇದನ್ನ ಯಾರೂ ಕೂಡ ಊಹಿಸೋಕೆ ಸಾಧ್ಯವಿಲ್ಲ. ಅದ್ಭುತವಾದ ಯಶಸ್ಸು ಕಾಣಲು ಸಿದ್ಧವಾಗಿದ್ದೀರಾ. ನಿಮ್ಮ ಜೀವನವನ್ನೇ ನಡುಗಿಸುವಂತಹ ಒಂದು ದೊಡ್ಡ ವಿಶೇಷವಾದ ಸಮಯ ಇದಾಗಿರೋದ್ರಿಂದ ಈ ಒಂದು ಸಮಯದಲ್ಲಿ ನೀವು ಮಾಡುವಂತಹ ಕೆಲವೊಂದಿಷ್ಟು ಪರಿಹಾರಗಳು ನಿಮ್ಮನ್ನ ದೊಡ್ಡ ಮಟ್ಟದ ರಾಜಯೋಗಕ್ಕೆ ಕರೆದುಕೊಂಡು ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಗೆಲುವುಗಳು, ಜೀವನದಲ್ಲಿ ಪವಾಡಗಳು ನಡೆಯುತ್ತವೆ. ವೃಶ್ಚಿಕ ರಾಶಿ ಎಂದರೆ ಹೊರಗಡೆ ಕಠಿಣವಾಗಿ ಕಂಡರೂ ಕೂಡ ಒಳಗಡೆ ಮೃದು ಮನಸ್ಸಿನವರು. ಆದರೆ ನಿಮಗೆ ಆದ ಅನ್ಯಾಯ ಮೋಸಗಳು ಒಂದೆರಡಲ್ಲ, ಇನ್ನು ಮುಂದೆ ಆಗಲ್ಲ. ನಿಮ್ಮ ಶತ್ರುಗಳೇ ನಿಮ್ಮ ಕಾಲ ಕೆಳಗಡೆ ಬೀಳುವ ಸಮಯ ಬಂದಿದೆ. ನಿಮ್ಮೆಲ್ಲ ಸಂಪ ನಿಮ್ಮೆಲ್ಲ ಸಂಕಲ್ಪಗಳು ಈಡೇರಲು, ನಿಮ್ಮ ಇಷ್ಟಾರ್ಥಗಳು ನೆರವೇರಲು ಈ ಸಮಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಸಂಪೂರ್ಣವಾಗಿ ನಿಮ್ಮ ಮೇಲೆ ರಕ್ಷಣೆಯನ್ನ ನೀಡುತ್ತದೆ. ಸದಾಕಾಲ ನಿಮ್ಮ ಹಿಂದೆ ನಿಂತು ಕಾಪಾಡುತ್ತದೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ನಡೆಯಬಹುದಾದಂತಹ ಅತಿ ದೊಡ್ಡದಾದ ಮೂರು ಘಟನೆಗಳನ್ನು ನೋಡ್ತಾ ಹೋಗೋಣ. ಅದಕ್ಕೆ ಕೆಲವೊಂದಿಷ್ಟು ವಿಶೇಷವಾದ ಪರಿಹಾರವನ್ನು ಬ ಬರಮಾಡಿಕೊಳ್ಳುವ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನಿಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳಬಹುದು. ವೃಶ್ಚಿಕ ರಾಶಿಯವರ ಗುಣ ಸ್ವಭಾವದ ಬಗ್ಗೆ ತಿಳಿದುಕೊಳ್ಳೋದಾದರೆ ಗಂಭೀರ ಸ್ವಭಾವದವರು. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಎಂದು ಯಾರಿಗೂ ತಿಳಿಯದು, ಬಿಟ್ಟುಕೊಡೋದಿಲ್ಲ. ದ್ವೇಷ ಸಾಧಿಸೋದ್ರಲ್ಲಿ ನೀವು ಎಷ್ಟು ಭಯಂಕರವೋ ಪ್ರೀತಿ ತೋರಿಸೋದ್ರಲ್ಲೂ ಅಷ್ಟೇ ಪ್ರಾಮಾಣಿಕರು. ಮೊದಲೇ ಹೇಳಿದಂತೆ ಅತಿ ದೊಡ್ಡದಾದ ಸಕಾರಾತ್ಮಕ ಘಟನೆ ಅಂದರೆ ನಿಮ್ಮ ವೃತ್ತಿ ಜೀವನದಲ್ಲಿ ಸರ್ವಾಧಿಕಾರ ಮತ್ತು ಅಧಿಕಾರ ಪ್ರಾಪ್ತಿ. ಹೌದು, ವೃಶ್ಚಿಕ ರಾಶಿಯವರ ಅಧಿಪತಿ ಕುಜಗ್ರಹವಾಗಿದ್ದು ಈ ಸಮಯ ನಿಮ್ಮ ಕೆಲಸದ ಜಾಗದಲ್ಲಿ ರಾಜನಂತೆ ಮೆರೆಯುತ್ತೀರಾ. ಕಳೆದ ವರ್ಷಗಳಲ್ಲಿ ನೀವು ಪಟ್ಟ ಅವಮಾನಗಳಿಗೆ ಈಗ ಉತ್ತರ ಸಿಗುತ್ತದೆ. ಆಫೀಸ್ನಲ್ಲಿ ನಿಮಗೆ ದೊಡ್ಡ ಪ್ರಮೋಷನ್ ಸಿಗುವ ಮೂಲಕ ನಿಮ್ಮನ್ನು ಟೀಕೆ ಮಾಡಿದವರ ಬಾಯಿ ಮುಚ್ಚಿಸುತ್ತೀರಾ. ನಿಮ್ಮ ಕೆಲಸದಲ್ಲಿ ಪ್ರಬಲವಾದ ಒಂದು ಅದೃಷ್ಟ ಕೈ ಸೇರುತ್ತೆ. ಈ ಸಮಯ ನಿಮ್ಮ ಹಳೆಯ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಬಹಳಷ್ಟು ಕಷ್ಟಪಟ್ಟಿರುವಂತಹ ವ್ಯಕ್ತಿಗಳಿಗೆ ಸಂಪೂರ್ಣವಾದ ಸಮಯವಾಗಿದೆ. ಇನ್ನು ನಿಮ್ಮ ಕನಸುಗಳನ್ನು ಬೆನ್ನಟ್ಟಿ ಹೊರಟಲು ಈ ಸಮಯದಲ್ಲಿ ಸೂಕ್ತವಾದಂತಹ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ನಿಮ್ಮ ಮಹತ್ತರವಾದ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯೋಕೆ ಸಾಧ್ಯವಾಗುತ್ತಾ ಹೋಗುತ್ತೆ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಜಯ ಸಿಗುತ್ತೆ. ಶತ್ರುಗಳ ಮೇಲೆ ನೀವು ಗೆಲುವನ್ನು ಸಾಧಿಸ್ತೀರಾ. ಒಟ್ಟಾರೆಯಾಗಿ ರಾಶಿ ಚಕ್ರದವರ ಚಿಹ್ನೆಯವರಿಗೆ ಇನ್ನು ಮುಂದೆ ಅದೃಷ್ಟ ಅಂದರೆ ಅದೃಷ್ಟ. ಇನ್ನು ಯಾವುದೇ ಒಂದು ಕೆಲಸದಲ್ಲಿ ಆಗಿರಲಿ ವಿಶೇಷವಾಗಿ ಜಯವನ್ನ ಗಳಿಸಿಕೊಳ್ಳುವ ಮೂಲಕ ನಿಮ್ಮ ಜೀವನದಲ್ಲಿ ಐಷಾರಾಮಿಯಾಗಿ ನೀವು ಬದುಕನ್ನ ಸಾಧಿಸ್ತೀರಾ. ಈ ಸಮಯ ಮೋಜು ಮಸ್ತಿಗಾಗಿ ಪ್ರವಾಸ ಮಾಡುವಂತಹ ಅವಕಾಶ ಕೂಡ ನಿಮಗೆ ಇದೆ. ನಿಮ್ಮ ಜನ್ಮಸ್ಥಳದಿಂದ ದೂರ ಹೋದಷ್ಟು ನಿಮ್ಮ ಏಳಿಗೆ ಹೆಚ್ಚಾಗುತ್ತದೆ ಎಂದು ಜ್ಯೋತಿಷ ಶಾಸ್ತ್ರ ಹೇಳುತ್ತದೆ. ಸಮುದ್ರ ದಾಟಿ ಹೋಗುವಂತಹ ಯೋಗ ಈ ಸಮಯ ಪ್ರಬಲವಾಗಿದೆ. ವಾಹನ ಯೋಗ ಮತ್ತು ಐಷಾರಾಮಿ ಜೀವನ ವೃಶ್ಚಿಕ ರಾಶಿಯವರಿಗೆ ಹಳೆಯದನ್ನ ಬಿಟ್ಟು ಹೊಸದನ್ನ ಪಡೆಯಲು ಯಾವಾಗಲೂ ಕೂಡ ಸಿದ್ಧರಾಗಿರ್ತಾರೆ. ಅದೇ ರೀತಿ ಈ ಸಂದರ್ಭದಲ್ಲಿ ನೀವು ಅಂದುಕೊಂಡಂತಹ ಬಣ್ಣದ ಲೇಟೆಸ್ಟ್ ಮಾಡೆಲ್ನ ಕಾರ್ ಅಥವಾ ಬೈಕನ್ನು ಖರೀದಿಸುತ್ತೀರಾ. ಇದು ಸಮಾಜದಲ್ಲಿ ನಿಮ್ಮ ಘನತೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಬೆಲೆ ಬಾಳುವಂತಹ ಎಲೆಕ್ಟ್ರಾನಿಕ್ ವಸ್ತುಗಳು, ಬಂಗಾರ, ಬೆಳ್ಳಿ ಆಭರಣಗಳು ಕೂಡ ಸೇರ್ಪಡೆಯಾಗುತ್ತೆ. ನಿಮ್ಮ ಲೈಫ್ ಸ್ಟೈಲ್ ಖಂಡಿತ ಸಂಪೂರ್ಣವಾಗಿ ಬದಲಾಗುತ್ತೆ. ಹೊಸದಾಗಿ ಒಂದು ವಿಶೇಷವಾಗಿ ಲಾಭವನ್ನು ಕಂಡುಕೊಳ್ಳುವಂತಹ ಸಮಯ ಪ್ರಾಪ್ತಿಯಾಗುತ್ತೆ. ಇಷ್ಟೆಲ್ಲ ಅದೃಷ್ಟವನ್ನು ಬರಮಾಡ್ಕೊಳ್ಬೇಕು ಅಂದರೆ ಖಂಡಿತವಾಗಿ ಕೆಲವೊಂದಿಷ್ಟು ನೀವು ರಹಸ್ಯಗಳನ್ನು ಅನುಸರಿಸಬೇಕಾಗುತ್ತೆ. ಅದರಲ್ಲಿ ಅತಿ ಮುಖ್ಯವಾದದ್ದು ಅಂತ ಅಂದರೆ ರಾಜಯೋಗವನ್ನು ಪಡೆಯೋದಕ್ಕೆ ಮಾಡಬೇಕಾದಂತಹ ಒಂದು ಸ್ತೋತ್ರ ಅಂತ ಅಂದರೆ ಇಲ್ಲಿದೆ ನೋಡಿ. ಮೊದಲನೇದಾಗಿ ಮಂಗಳವಾರ ಕಲ್ಲುಪ್ಪಿನ ತಂತ್ರ. ಇದು ವೃಶ್ಚಿಕ ರಾಶಿಯವರಿಗೆ ಮಾತ್ರ ಕೆಲಸ ಮಾಡುವಂತಹ ಅತ್ಯಂತ ಸರಳ ಮತ್ತು ಶಕ್ತಿಶಾಲಿಯಾಗಿರುವಂತಹ ಗುಪ್ತ ಪರಿಹಾರವಾಗಿದೆ. ವೃಶ್ಚಿಕ ರಾಶಿ ಜಲತತ್ವದ ರಾಶಿ. ನಿಮ್ಮ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿ ಮತ್ತು ನಿಮ್ಮನ್ನು ನಂಬಿಸಿ ದ್ರೋಹ ಮಾಡಿರುವವರ ನೆಗೆಟಿವ್ ಎನರ್ಜಿ ಹೋಗಲಾಡಿಸಲು ಈ ತಂತ್ರವನ್ನು ಮಾಡಿ. ಪ್ರತಿ ಮಂಗಳವಾರ ರಾತ್ರಿ ಮಲಗುವ ಮುನ್ನ ಒಂದು ಬಕೆಟ್ ನೀರಿಗೆ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿ ಆ ನೀರಿನಲ್ಲಿ ನಿಮ್ಮ ಪಾದಗಳನ್ನು ಇರಿಸಬೇಕು. ಐದು ನಿಮಿಷ ಇಟ್ಟುಕೊಳ್ಳಿ. ನಂತರ ಆ ನೀರನ್ನು ಯಾರಿಗೂ ಕಾಣದ ಹಾಗೆ ಹೊರಗೆ ಚೆಲ್ಲಿ ಬನ್ನಿ. ಇದು ನಿಮ್ಮ ದೇಹದಲ್ಲಿರುವಂತಹ ವಿಷ ಪ್ರಯೋಗವನ್ನು ಹೊರಹಾಕುತ್ತದೆ. ಇದನ್ನು ಮಾಡಿದ ಮರುದಿನವೇ ನಿಮ್ಮ ಮನಸ್ಸು ಹಗುರವಾಗುತ್ತದೆ ಮತ್ತು ಹಣ ಬರುವ ಹೊಸ ದಾರಿಗಳು ಕಾಣಿಸಿಕೊಳ್ಳುತ್ತವೆ. ಎರಡನೇದಾಗಿ ನೀವು ಮಾಡಬೇಕಾಗಿರುವುದು ಬಹಳ ಸುಲಭವಾಗಿರುವಂತಹ ತಂತ್ರ. ಇದು ದೀಪದ ಒಂದು ವಿಶೇಷವಾದ ರಹಸ್ಯವಾಗಿದೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಬಂದು ಹೋಗ್ತಾ ಇದ್ದಾಳೆ ಹೊರತು ನಿಲ್ತಾ ಇಲ್ವಾ? ಹಾಗಾದರೆ ನಿಮ್ಮ ಮನೆಯ ದಕ್ಷಿಣ ದಿಕ್ಕನ್ನು ಗಮನಿಸಿ. ವಾಸ್ತುಶಾಸ್ತ್ರದ ಪ್ರಕಾರ ದಕ್ಷಿಣ ದಿಕ್ಕು ಕುಜನ ಆಧಿಪತ್ಯಕ್ಕೆ ಸೇರಿದ್ದು. ಆದ್ದರಿಂದ ಆ ಒಂದು ದೀಪದನ್ನು ನೀವು ಅಲ್ಲಿ ಹಚ್ಚಬೇಕಾಗುತ್ತೆ. ನೀವು ಮಾಡಬೇಕಾಗಿರೋದು ಪ್ರತಿದಿನ ಸೂರ್ಯಾಸ್ತಮ ಆಗದ ನಂತರ, ಅಂದರೆ ಸಂಜೆ ಸೂರ್ಯ ಮುಳುಗಿದ ಮೇಲೆ ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಒಂದು ಮಣ್ಣಿನ ಹಣತೆಯನ್ನು, ದೀಪವನ್ನು, ಅದಕ್ಕೆ ಕೆಂಪು ಬತ್ತಿಗಳನ್ನು ಮಾಡಿ ಹಚ್ಚಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ದೋಷಗಳು ಹೋಗುತ್ತದೆ. ನಿಮ್ಮ ರೀತಿಯಲ್ಲಿ ಇರ್ತಕ್ಕಂತಹ ಯಾವುದೇ ರೀತಿಯ ತೊಂದರೆಗಳು ದೂರವಾಗಿ ಧನಲಾಭವಾಗುವಂತೆ ಮಾಡುತ್ತೆ. ಇದು ಸಾಬೀತಾಗಿರುವಂತಹ ಸತ್ಯವಾಗಿದೆ. ಇನ್ನು ಬಹಳ ವಿಶೇಷವಾಗಿರುವಂತಹ ಪ್ರಾರ್ಥನೆ ಅಂತ ಅಂದರೆ ಆಂಜನೇಯನಿಗೆ ಒಂದು ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತ ಅಂದರೆ ಆಂಜನೇಯನಲ್ಲಿ ಇರ್ತಕ್ಕಂಥ ಭುಜದ ಮೇಲಿರುವ ಸಿಂಧೂರವನ್ನು ನಿಮ್ಮ ಹಣೆಗೆ ಹಚ್ಕೊಳ್ಬೇಕು. ಯಾವುದೇ ಮುಖ್ಯವಾದ ಕೆಲಸಕ್ಕೆ ಹೋದರೂ ಕೂಡ ನೀವು ಮರೆಯದೆ ಆ ಒಂದು ತಿಲಕವನ್ನು ಇಟ್ಕೊಂಡು ನಿಮ್ಮ ಕೆಲಸವನ್ನು ಮುಂದುವರಿಸಿದ್ದೇ ಆದಲ್ಲಿ ನಿಮಗೆ ಇರ್ತಕ್ಕಂಥ ಕಷ್ಟ ಸಂಪೂರ್ಣವಾಗಿ ದೂರವಾಗುತ್ತೆ. ಅದೇ ರೀತಿ ಈ ಸಮಯದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಏಕೆಂದರೆ ಸೋಂಬೇರಿತನ ಮಾಡಿದಷ್ಟು ಅದೃಷ್ಟ ದೂರವಾಗ್ತಾ ಹೋಗುತ್ತೆ. ಈ ಸಮಯ ತಕ್ಷಣ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹನುಮಂತನ ಸಿಂಧೂರವೇ ನಿಮ್ಮ ವಿಜಯದ ತಿಲಕವಾಗಿರುತ್ತದೆ. ಈ ಸಮಯ ನೀವು ಅದನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಎಂಟು ಲವಂಗಗಳ ಚಮತ್ಕಾರ. ವೃಶ್ಚಿಕ ರಾಶಿ ಅಂದರೆ ಕಾಲಪುರುಷನ ಜಾತಕದಲ್ಲಿ ಎಂಟನೇ ಮನೆ. ಈ ಎಂಟು ಅನ್ನೋ ನಂಬರ್ ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲದು. ಸಾಲ ತೀರಿಸಲು ಅಥವಾ ಕೆಲಸದಲ್ಲಿ ಕೈಗೂಡದು ಎಲ್ಲದಕ್ಕೂ ಕೂಡ ಅದೃಷ್ಟವನ್ನು ಬರಮಾಡ್ಕೊಳ್ಳೋಕ್ಕೆ ಪ್ರತಿ ಮಂಗಳವಾರ ಎಂಟು ಲವಂಗವನ್ನು ತೆಗೆದುಕೊಂಡು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಹನುಮಂತನ ಪಾದದ ಹತ್ತಿರ ಇಟ್ಟು ಅದನ್ನು ತಂದು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಡಬೇಕು. ಈ ಎಂಟು ಲವಂಗಗಳು ನಿಮ್ಮ ಅಷ್ಟ ದಿಕ್ಕುಗಳಿಂದ ಬರುವಂತಹ ಅಡೆತಡೆಗಳು, ತೊಂದರೆಗಳನ್ನು ಕಟ್ಟಿಹಾಕುತ್ತದೆ. ನಿಮ್ಮಲ್ಲಿ ಇರ್ತಕ್ಕಂಥ ಹಣದ ತೊಂದರೆಗಳಿಗೆ ದೂರವಾಗೋಕೆ ಈ ಸಮಯ ಸಾಧ್ಯವಾಗುತ್ತೆ. ಈ ಈ ಸಮಯದಲ್ಲಿ ನೀವು ಅನುಸರಿಸಬೇಕಾದಂತಹ ಮುಖ್ಯವಾದ ಮಾಹಿತಿ ಅಂದರೆ ಮೌನವೇ ನಿಮ್ಮ ಅತಿ ದೊಡ್ಡ ಆಯುಧ. ವೃಶ್ಚಿಕ ರಾಶಿ ಅಂದರೆ ನಿಗೂಢತೆ. ನಿಮ್ಮ ಗೆಲುವಿನ ಅತಿ ದೊಡ್ಡ ಸೂತ್ರ ಇರೋದೇ ನಿಮ್ಮ ಮೌನದಲ್ಲಿ. ವೃಶ್ಚಿಕ ರಾಶಿಯವರ ಶಕ್ತಿ ಇರೋದೇ ಅವರ ರಹಸ್ಯದಲ್ಲಿ. ನೀವು ಎಷ್ಟು ಹಣ ಸಂಪಾದನೆ ಮಾಡ್ತಿದ್ದೀರಾ, ನೀವು ಮುಂದೆ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಯಾರಿಗೂ ಕೂಡ ಹೇಳಬಾರ್ದು. ಯಾರಿಗೂ ಗೊತ್ತಾಗದೇ ಇರುವಂತೆ ನಿಮ್ಮ ನೆರಳಿನ ರೀತಿ ಕಾಪಾಡಿಕೊಳ್ಬೇಕು. ನೀವು ಏನನ್ನಾದ್ರೂ ಸಾಧಿಸಬೇಕು ಅಂದುಕೊಂಡಾಗ ಅದನ್ನು ಬಾಯಿ ಬಿಟ್ಟರೆ ಆ ಕೆಲಸದ ಪಾಸಿಟಿವ್ ಎನರ್ಜಿ ಅಲ್ಲೇ ನಾಶವಾಗುತ್ತೆ. ಬಾಯಿ ಮುಚ್ಚಿ ಕೆಲಸ ಮಾಡಿ, ನಿಮ್ಮ ಯಶಸ್ಸು ಇಡೀ ಜಗತ್ತಿಗೆ ಸದ್ದು ಮಾಡಲಿ. ನೀವು ಎಷ್ಟು ಮೌನವಾಗಿ ಇರ್ತೀರೋ ಅಷ್ಟು ವೇಗವಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಬೆಳೆಯುತ್ತದೆ. ಇದು ನಿಮ್ಮ ಶ್ರೀಮಂತಿಕೆಯ ಮಂತ್ರವಾಗಿದೆ. ಇನ್ನು ನಿಮ್ಮ ಪಾಲಿನ ಬಂಗಾರದ ಅವಕಾಶ. ನಾನು ಹೇಳಿದ ಈ ರಹಸ್ಯಗಳ ಪರಿಹಾರವನ್ನ ಹಿಂದಿನಿಂದಲೇ ಪ್ರಾರಂಭ ಮಾಡಿ. ನಿಮ್ಮ ಕಷ್ಟಗಳು ಬೆಂಕಿಯಲ್ಲಿ ಬಿದ್ದ ಹತ್ತಿಯಂತೆ ಸುಟ್ಟು ಹೋಗಲಿ. ಇಷ್ಟೆಲ್ಲ ರಹಸ್ಯಗಳನ್ನ ನಿಮ್ಮ ಏಳಿಗೆಗಾಗಿ ಹಂಚಿಕೊಂಡಿದ್ದೇನೆ. ನಮಗೂ ನಿಮಗೂ ಇರೋ ಈ ಒಂದು ಅದ್ಭುತವಾದ ಸಂಬಂಧ ಹೀಗೆ ಮುಂದುವರಿಬೇಕಂದ್ರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಕು. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.